ಬಾಲಣ್ಣವರಿಗೆ ತಾಕತ್ತಿದ್ರೆ ಕಲ್ಯಾಗೇಟ್ ವೃತ್ತದಲ್ಲಿರುವ ಗಣೇಶನ ದೇವಾಲಯವನ್ನು ಉಳಿಸಬೇಕು ಅಂತ ಮಾಜಿ ಶಾಸಕ ಎ ಮಂಜು ಅವರು ತಿಳಿಸಿದರು. ಮಾಗಡಿ ಪಟ್ಟಣದ ಕಲ್ಯಾಗೇಟ್ ಶ್ರೀ ವಿನಾಯಕ ದೇವಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎ ಮಂಜು ಅವರು ಮಾತನಾಡಿ, ಆಡಳಿತ ಪಕ್ಷದ ಶಾಸಕರಾಗಿರುವ ಎಚ್ ಸಿ ಬಾಲಕೃಷ್ಣ ಅವರಿಗೆ ತಮ್ಮದೇ ಸರ್ಕಾರ ಇರೋದ್ರಿಂದ ಗಣೇಶನ ದೇವಾಲಯವನ್ನು ಉಳಿಸಬೇಕು, ಯಾವುದೇ ಕಾರಣಕ್ಕೂ ಗಣೇಶನ ದೇವಾಲಯವನ್ನು ಕೆಡವಲು ಬಿಡೋದಿಲ್ಲ ಅಂತ ಶ್ರೀ ವಿನಾಯಕ ರಥೋತ್ಸವದಂದು ತಿಳಿಸಿ, ಈಗ ತಮ್ಮದೇ ಸರ್ಕಾರವಿದ್ರೂ ಕೂಡ ದೇವಾಲಯವನ್ನು ಉಳಿಸುವ ಕೆಲಸ ಮಾಡ್ತಾ ಇಲ್ಲ, ದೇವಾಲಯ ಉಳಿಸಲು ತಮ್ಮ ಜಾಗವನ್ನು ನೀಡ್ತೇನೆ ಅಂತ ಹೇಳಿಕೆ ನೀಡಿ ತಮ್ಮ ಶಿಷ್ಯರಿಗೆ ಕೆಂಪು ಶಾಲನ್ನು ಹಾಕಿಸಿ ನನಗೆ ಧಿಕ್ಕಾರ ಕೂಗಿಸಿದ ಬಾಲಣ್ಣವರು ಈಗ ಗಣೇಶನ ದೇವಾಲಯವನ್ನು ಉಳಿಸುವ ಕೆಲಸ ಮಾಡದೆ ಹಿಂದಿನ ಶಾಸಕರು ದೇವಾಲಯವನ್ನು ಕೆಡವಿಸಲು ಕೆಲಸ ಮಾಡಿದ್ದಾರೆ ಅಂತ ನನ್ನ ಮೇಲೆ ಮತ್ತು ಎಚ್ ಎಂ ರೇವಣ್ಣ ಅವರ ಮೇಲೆ ಆರೋಪ ಮಾಡ್ತಿದ್ದಾರೆ. ಎಚ್ ಸಿ ಬಾಲಕೃಷ್ಣ ಅವರ ಸಮಯ ನಿಗದಿ ಮಾಡಿ ಗಣೇಶನ ದೇವಾಲಯದ ಮುಂಭಾಗ ಚರ್ಚೆಗೆ ಬಂದರೆ ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಗಣೇಶನ ದೇವಾಲಯವನ್ನು ಉಳಿಸುವ ಬಗ್ಗೆ ಕೆಶಿಪ್ ಸಭೆಯಲ್ಲಿ ಯಾವ ರೀತಿ ಅಲೈಟ್ಮೆಂಟ್ ಮಾಡಿಸಿದ್ದೆ ಎಂಬುದರ ಬಗ್ಗೆ ದಾಖಲಾತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದರು. ನನ್ನ ಮೇಲೆ ಮತ್ತು ಎಚ್ ಎಂ ರೇವಣ್ಣ ಅವರ ಮೇಲೆ ಹೇಳಿರುವುದು ತಪ್ಪಾಯಿತು, ಒಪ್ಪಿಕೊಂಡು ಹೊಸದಾಗಿ ನೋಟಿಫಿಕೇಶನ್ ಮಾಡಿಸಿ ದೇವಾಲಯವನ್ನು ಕೆಡಿಸ್ತಾ ಇರುವುದು ನಾನೇ ಎಂದು ಒಪ್ಪಿಕೊಳ್ಬೇಕು. ಬಾಲಣ್ಣವರು ದೇವಾಲಯವನ್ನು ಉಳಿಸುವ ಕೆಲಸ ಮಾಡಿದರೆ ಹಾರ ಶಾಲು ಹಾಕಿ ಸನ್ಮಾನ ಮಾಡ್ತೇವೆ, ಇಲ್ಲ ದೇವಾಲಯವನ್ನು ಕೆಡವಿ ಕೆಶಿಪ್ ರಸ್ತೆ ಮಾಡ್ತೇವೆ ಅಂದರೆ ನಮ್ಮ ನಿಲುವು ಏನು ಎಂದು ತೋರಿಸ್ತೇವೆ. ಬಾಲಣ್ಣವರು ದೇವಾಲಯದ ಬಳಿ ವೇದಿಕೆ ಹಾಕಿಸಿ ಅಧಿಕಾರಿಗಳು, ದೇವಾಲಯದ ಸಮಿತಿಯವರು, ಅಂಗಡಿ ಮಾಲೀಕರನ್ನ ಸೇರಿಸಿದರೆ ನಾನು ಚರ್ಚೆಗೆ ಸಿದ್ಧನಿದ್ದೇನೆ. ಬಾಲಕೃಷ್ಣ ಅವರಿಗೆ ಸ್ವಾಭಿಮಾನವಿದ್ದರೆ ಚರ್ಚೆಗೆ ಬರಬೇಕು ಅಂತ ಹೇಳಿದರು. ಐದು ಬಾರಿ ಶಾಸಕನಾಗಿರುವ ಎಚ್ ಸಿ ಬಾಲಕೃಷ್ಣ ಅವರು ಜವಾಬ್ದಾರಿಯುತವಾಗಿ ಉತ್ತರ ನೀಡಬೇಕು. ನಾನು ಅವರ ರೀತಿ ಉಡಾಪೆ ರಾಜಕಾರಣಿಯಲ್ಲ. ದೇವಾಲಯ ಉಳಿಸಬೇಕು ಅಂತ ಬಾಲಣ್ಣ ಹೇಳಿಕೆ ನೀಡಿರುವ ವಿಡಿಯೋ ನನ್ನ ಬಳಿ ಇದೆ. ಗಣೇಶ ದೇವಾಲಯವನ್ನು ಉಳಿಸುವ ವಿಚಾರದಲ್ಲಿ ಎಚ್ ಸಿ ಬಾಲಕೃಷ್ಣ ಅವರು ಅಧಿಕಾರವಿಲ್ಲದಾಗ ಒಂದು ಮಾತು, ಅಧಿಕಾರವಿದ್ದಾಗ ಒಂದು ಮಾತನಾಡ್ತಾರೆ. ಹಲವಾರು ಬಹಿರಂಗ ಸಭೆಗಳಲ್ಲಿ ಕೆಶಿಪ್ ರಸ್ತೆ ಮಾಡಿಸಿದ್ದು ಕಾಂಗ್ರೆಸ್ ಪಕ್ಷದವರು ಅಂತಾರೆ. ಕೆಶಿಪ್ ರಸ್ತೆಗಾಗಿ ಗಣೇಶನ ದೇವಾಲಯವನ್ನು ಎ ಮಂಜು ಕೆಡವಿಸುವ ಕೆಲಸ ಮಾಡಿದ್ದಾರೆ ಅಂತಾರೆ. ಬಾಲಣ್ಣವರು ಒಳ್ಳೆಯ ಕೆಲಸವಾದರೆ ಮಾಡಿಸಿದ್ದು ಎನ್ನುತ್ತಾರೆ, ಅನ್ಯಾಯವಾದರೆ ಬೇರೆಯವರು ಮಾಡಿದ್ದು ಅಂತಾರೆ. ಬಾಲಣ್ಣವರಿಗೆ ಗಣೇಶನ ದೇವಾಲಯ ಉಳಿಸುವ ಬದ್ಧತೆ ಇದ್ದರೆ ತಮ್ಮದೇ ಸರ್ಕಾರವಿದ್ದು ತಾಲೂಕು ಕಚೇರಿಯಿಂದ ಸೋಮೇಶ್ವರ ದೇವಾಲಯದವರೆಗೆ ಫ್ಲೈಓವರ್ ಮಾಡಿಸಲಿ. ಇವರು ಅಧಿಕಾರಕ್ಕೆ ಬಂದು ಎರಡು ವರ್ಷವಾದರೂ ಇನ್ನೂ ಕೆಶಿಪ್ ರಸ್ತೆ ಪೂರ್ಣವಾಗಿಲ್ಲ. ದೇವಾಲಯವನ್ನು ಒಡೆಸುವ ಕೆಲಸ ಮಾಡಿದರೆ ಡಿ ಕೆ ಶಿವಕುಮಾರ್, ಸಂಸದರು, ಮಾಜಿ ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಿ ದೇವಾಲಯ ಉಳಿಸಬೇಕು ಅಂತ ಮನವಿ ಮಾಡ್ತೇನೆ ಅಂತ ಹೇಳಿದರು. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಯುವ ಘಟಕದ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್, ಪುರಸಭೆ ಸದಸ್ಯ ಕೆಬಿ ಬಾಲರಘು, ದೇವಾಲಯ ಸಮಿತಿ ಸತೀಶ್ ಪ್ರಸಾದ್, ಎನ್ಇಎಸ್ ರಮೇಶ್, ಮೆಡಿಕಲ್ ರಂಗನಾಥ್ ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಹೇಳಿ.
ಸುಮ್ನೆ ಯಾರಾದ್ರೂ ಏ ನಂದೇನಿಲ್ಲ, ಎಲ್ಲ ಮಂಜು ಓದಿಲ್ಲ ಅವ್ರಿಗೆ ಕೇಳ್ಬೇಕಾಯ್ತು. ಬಹಿರಂಗ ಸಭೆಗಳಲ್ಲಿ ರಸ್ತೆ ಮಾಡಿಸಿದ್ ಮಂಜುನೇ ಅಂತ, ಅದನ್ನ ಮಾತ್ರ ಕಾಂಗ್ರೆಸ್ನವ್ರು ಮಾಡಿಸಿದ್ದು ಅಂತ ಹೇಳಕ್ ಆಗ್ತದೆ? ಏನಾಗಿದೆ ಇವತ್ತು ರಸ್ತೆ ಪಾಡು? ಎರಡು ವರ್ಷ ಆಯ್ತು ಹತ್ತತ್ರ, ಎಲ್ಲಾದ್ರೂ ಕೆಲಸ ನಡೀತಾದ? ಓ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಅಂತ ನಾವೇ ಮಾಡಿದ್ವು ಅಂತ. ಇನ್ನು ಬೇರೆ ಬೇರೆ ವಿಚಾರ ಇದೆ, ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ. ಈ ಗಣಪತಿ ದೇವಸ್ಥಾನದ ವಿಚಾರದಲ್ಲಿ ಇವತ್ತು ನಾನು ಹೇಳಲೇಬೇಕಾಗಿತ್ತು. ನಮ್ಗೆ ಆತ್ಮಸಾಕ್ಷಿಗೆ ಒಪ್ಪಲ್ಲ ನಾವು ಸುಳ್ಳು ಹೇಳಲಿಕ್ಕೆ. ನಾವೇನ್ ಮಾಡಿದೀವಿ ಅದ್ರದ್ದು ಏನಿದೆ, ನಾನು ಯಾವ ರೀತಿ ಅಲೈನ್ಮೆಂಟ್ ಮಾಡಿಸಿದ್ದೆ ವಿತ್ ಸ್ಕೆಚ್ ಪ್ರಕಾರ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ಫಿಫ್ಟೀನ್ ನೈನ್ಟೀನ್ ಫಿಫ್ಟೀನ್ ಆದ್ಮೇಲೆ ನೈನ್ಟೀನ್ ನೋಟಿಫಿಕೇಶನ್ ಮಾಡಿದ್ವಿ. ಅದು ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಬಂದ ಚರ್ಚೆಗೆ ತಗೋಬರ್ತೀನಿ, ನೀವು ತರಿಸಿ ನಿಮ್ಮ ಅಧಿಕಾರಿಗಳನ್ನ ಕರೆಸಿ. ಅದೇನೆ ಇದೇನೆ ಇಲ್ಲಿದೆಯಲ್ಲ ಸರ್, ಇಲ್ಲ ಇದೆ ಬಿಡಿ, ನೋಡಿ ಇದ್ರಲ್ಲೂ ಇದೆಯಲ್ಲ, ಹೇಳಿದೆ ಇಲ್ಲಿ ಏನಂತ, ದೇವಸ್ಥಾನದ ಪರ್ಯಾಯ ವ್ಯವಸ್ಥೆ ಆಗದ ಕಾರಣ ಸದರಿ ಸ್ವತ್ತಿನ ಜೆ ಎಂ ಸಿ ಕಾರ್ಯವನ್ನು ಕೈ ಬಿಡಲಾಗಿದೆ ಅಂತ ಜೀವ ಆಗಿದೆ.
ಹಿಂದೆ ಹೇಳಿ ಕಿಡಿ.
ಸರ್, ಈಗೇನು ವಿನ್ಯಾಸ ಚೇಂಜ್ ಆಗುತ್ತೆ ಹೇಗೆ ಅಂತ
ಗೊತ್ತಿಲ್ಲ, ಅದನ್ನ ಬಾಲಕೃಷ್ಣವ್ರು ಹೇಳ್ಬೇಕು. ಅವರು ಅಧಿಕಾರಿಗಳನ್ನ ಕರೆಸ್ಕೊಂಡು ಎಲ್ಲೆಲ್ಲಿ ಸಭೆ ಮಾಡವ್ರೆ, ಇಲ್ಲಿ ಬಂದು ಸಭೆ ಮಾಡಿದ್ರ, ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡಿದ್ರ, ಮನೇಲಿ ಮಾಡಿದ್ರ, ಇದರಿಂದ ಅವ್ರಿಗೆ ಆದಾಯ ಬಂತ, ಅದ್ರಿಂದ ಏನಾದ್ರು ಲಾಸ್ ಆಗ್ತಾ ಇದೆಯಾ, ಇದರಿಂದ ಏನಾದ್ರು ಪಟ್ಟಣಕ್ಕೆ ಅನುಕೂಲ ಆಗ್ತಾ ಇದೆಯಾ, ಸಾರ್ವಜನಿಕರ ಇಲ್ಲಿ ಹೇಳ್ಬೇಕಲ್ವಾ, ಇಲ್ಲಿ ಚರ್ಚೆ ಮಾಡ್ಲಿ ಬಂದು.
ಸರ್, ಮುಂದಿನ ಹೋರಾಟ ಏನು ಸರ್?
ಇದು ಧರ್ಮಕ್ಷೇತ್ರ, ಇಲ್ಲಿ ಹೇಳ್ಬೇಕು. ನಮ್ದೇನು ಹೋರಾಟ ಇಲ್ಲ, ಅವ್ರೇನು ಅಧಿಕಾರ ಆಯ್ತು, ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರಿಗೆಲ್ಲಾ ಶಕ್ತಿನೂ ದೇವ್ರು ಕೊಟ್ಬಿಟ್ಟವ್ರು.
ಸರ್, ನಿಮ್ಮ ನಿಲುವೇನು ಸರ್ ಈಗ?
ನಮ್ ನಿಲ್ವೇನಿಲ್ಲ, ನಮ್ಮ ಮೇಲೆ ಅವ್ರು ಏನ್ ಹೇಳ್ತಾ ಇದಾರಲ್ಲ, ಆ ಸುಳ್ಳು ಆರೋಪ ಮಾಡ್ತಾ ಇದಾರಲ್ಲ, ಅದಕ್ಕೆ ಇಲ್ಲಿ ಬಂದು ಒಪ್ಕೋಬೇಕು.
ದೇವಸ್ಥಾನ ದೇವಸ್ಥಾನ ಉಳಿಬೇಕು ಅಂತನಾ?
ನಿಮ್ ಮೇಲೆ ಹೇಳಿದ್ದಾನು, ರೇವಣ್ಣವ್ರ ಮೇಲೆ ಹೇಳಿದ್ ತಪ್ಪಾಯ್ತು, ನಾನೇ ಹೊಸದಾಗಿ ನೋಟಿಫಿಕೇಶನ್ ಮಾಡಿಸಿದೀನಿ, ನಾನು ಹೊಸ ನೋಟಿಫಿಕೇಶನ್ ಮಾಡಿಸಿ ದೇವಸ್ಥಾನ ಹೊಡೆಸ್ತಾ ಇದ್ದೀನಿ, ಅದಕ್ಕೆ ನಾನೇ ಕಾರಣಕರ್ತ ಅಂತ ಒಪ್ಕೋಬೇಕು. ಆಮೇಲೆ ನಾವು ಅವ್ರು ಒಪ್ಕೊಂಡ್ಮೇಲೆ ನಾವು ಹೋರಾಟ ಮಾಡ್ತೀವಿ, ನಮ್ದೇನು ಅಂತ ನಿಲುವು ಅಂತ ತೋರಿಸ್ತೀವಿ, ಅವ್ರ ನಿಲುವು ಏನು ಅಂತ ತೋರಿಸ್ತೀವಿ.
ಗೊತ್ತಾಗಬೇಕು ಜನಕ್ಕೆ.
ಸರ್, ಹೊಸ ಪ್ಲ್ಯಾನಲ್ಲಿ ಇವಾಗ ದೇವಸ್ಥಾನ ಹೋಗ್ತಾ ಇದೆ ಸರ್.
ಹೋಗ್ಬೇಕು ಅಂತೆಲ್ಲ ನೋಟಿಫಿಕೇಶನ್ ಮಾಡಿದಾರಲ್ಲ. ದೇವಸ್ಥಾನದ ಜಾಗ ಹೋಗ್ತಾ ಇದೆ, ದೇವಸ್ಥಾನ ಹೋಗ್ತಾ ಇದೆ. ದೇವಸ್ಥಾನಕ್ಕೆ ಯಾರೋ ದಾನ ಕೊಟ್ಟಿರೋಂಥ ಜಾಗ ಇತ್ತು, ರಥ ನಿಲ್ಲಿಸ್ತಿದ್ದ ಜಾಗ, ಅದು ಹೋಗ್ತಾ ಇದೆ. ದೇವಸ್ಥಾನ ಎಲ್ಲಿ ಕಟ್ಟಿಸ್ತೀವಿ, ಇದಕ್ಕೆ ಪರ್ಯಾಯವಾಗಿ ಯಾರಿಗೆ ದುಡ್ಡು ಕೊಡ್ತೀರಿ, ಆ ಜಾಗಕ್ಕೆ ದುಡ್ಡು ಯಾರಿಗೆ ಕೊಡ್ತೀರಿ? ನೀವು ದೇವಸ್ಥಾನ ಒಡೆಸೋದಾದ್ರೆ, ದೇವಸ್ಥಾನ ಉಳಿಸ್ತೀವಿ ಅಂದ್ರೆ ನಿಮ್ಗೆ ನಾವೇ ಆರೋ ಶಾಲು ಎಲ್ಲ ಹಾಕಿ ಅಭಿನಂದಿಸಿ, ಆಯ್ತಪ್ಪ ನೀನು ನಮ್ಮ ಭಾಗದಿಂದ ಐದನೇ ಬಾರಿ ಶಾಸಕ ಆಗಿದ್ದಕ್ಕೆ ಸಾರ್ಥಕ ಆಯ್ತು, ಒಳ್ಳೆ ಕೆಲಸ ಮಾಡ್ತಾ ಇದೀಯ ಅಂತ ಬೆನ್ ತಟ್ಟಿ ಕಳಿಸ್ತೀವಿ. ನಾವು ಅವ್ರಿಗೆ ಸನ್ಮಾನ ಮಾಡ್ತೀವಿ.
ಸರ್, ಇದೇನಾದ್ರು ಕುಮಾರ್ ಸರ್ ಇದನ್ನೇನಾದ್ರು ಕುಮಾರಸ್ವಾಮಿ ಅವ್ರ ಗಮನಕ್ಕಾಗಲಿ, ಎಂ ಪಿ ಅವ್ರ ಗಮನಕ್ಕೆ
ನಾನು ತರ್ತೀನಿ, ನಮ್ಮ ಸಂಸತ್ ಸದಸ್ಯರ ಗಮನಕ್ಕೆ ತರ್ತೀನಿ, ಮಾನ್ಯ ಜಿಲ್ಲಾ ಮಂತ್ರಿಗಳಿಗೆ ರಾಮಲಿಂಗಾರೆಡ್ಡಿ ಅವ್ರ ಗಮನಕ್ಕೆ ತರ್ತೀನಿ, ನಮ್ಮ ಹಳೆ ಲೋಕಸಭಾ ಸದಸ್ಯರಾದಂಥ ಡಿ ಕೆ ಶಿವಕುಮಾರ್ ಸುರೇಶ್ ಅವ್ರ ಗಮನಕ್ಕೆ ತರ್ತೀನಿ, ಡಿ ಕೆ ಶಿವಕುಮಾರ್ ಅವ್ರ ಗಮನಕ್ಕೆ ತರ್ತೀನಿ. ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ. ನೋಡಿ ಸರ್, ಹಿಂಗಿಂಗಿದೆ, ಹಿಂಗಿಂಗಿತ್ತು, ಈ ತರ ಮಾಡಿದ್ದು, ಇದರಿಂದ ಅನಾನುಕೂಲ ಆಗ್ತಾ ಇದೆ. ಅನುಕೂಲ ಆಗ್ಬೇಕು ಅಂದ್ರೆ ಈ ಫ್ಲೈಓವರ್ ಮಾಡಕ್ ಅವಕಾಶ ಇದೆ, ಮಾಡ್ಕೊಡಿ ಅಂತ ನಾವು ಕೇಳ್ತೀವಿ. ಇಲ್ಲ ಬಾಲಕೃಷ್ಣ, ಇಲ್ಲ ನಾನು ಇವ್ರು ಯಾರ ಮಾತು ಕೇಳಬೇಡಿ, ದೇವಸ್ಥಾನ ಒಡೆಸ್ತೀನಿ, ಅಂಗಡಿಗಳೆಲ್ಲ ಒಡೆಸ್ತೀನಿ, ಮನೆಗಳೆಲ್ಲ ಒಡೆಸ್ತೀನಿ ಅಂತ ಅಂದ್ರೆ ಜನ ಉತ್ತರ ಕೊಡ್ತಾರೆ.
ಆಯ್ತು.
ನಾಳೆ ಮಾತಾಡ್ತೀನಿ ಯಾವಾಗ.